ಹಾಯ್ ಎಲ್ಲರಿಗೂ ನಮಸ್ಕಾರ. Nagalamadike ANAND YouTube channel. Nagalamadike Subrahmanya Swamy ಜಾತ್ರೆ ಯಾವಾಗ ಸರ್ ಅಂತ ತುಂಬ ಜನ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತಾ ಇದ್ದಾರೆ. ಇನ್ಸ್ಟಾಗ್ರಾಮಲ್ಲಿ ಹಾಗೂ ಯೂಟ್ಯೂಬಲ್ಲೆಲ್ಲ ಕೇಳ್ತಾ ಇದ್ದಾರೆ, ಅಪ್ಡೇಟ್ ಕೊಡಿ ಸರ್ ಅಂತ. ಜನವರಿ 5ನೇ ತಾರೀಕು ಜಾತ್ರೆ ಬೀಳುತ್ತೆ. ಅಂದರೆ 2ನೇ ತಾರೀಕಿಂದಲೇ ಸ್ಟಾರ್ಟ್ ಆಗುತ್ತೆ. ತುಂಬ ಜನ ಯಾವಾಗ ಸರ್ ಇದು ಪಾಂಪ್ಲೆಟ್ ಎಲ್ಲ ಇದಾವಲ್ಲ ಅಂತ ಇದ್ದಾರೆ. ನಮ್ಮ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ, ನಾನು ಬೇಕಂದರೆ ವಾಟ್ಸಪ್ ಮಾಡ್ತೀನಿ ಪಾಂಪ್ಲೆಟ್ಸ್ ಎಲ್ಲ. ಜನವರಿ 5ನೇ ತಾರೀಕೆ ಮೈನ್ ಇರೋದು ರಥೋತ್ಸವ. ಅವತ್ತು 12 ಗಂಟೆಯಿಂದಲೇ ಸ್ಟಾರ್ಟ್ ಆಗುತ್ತೆ. 12:30 ಆ ಟೈಮಿಂಗೆಲ್ಲ ಆಗೋಗುತ್ತೆ ಇದು ರಥೋತ್ಸವ ಎಳೆಯೋದು. ಆವಾಗಿಂದ ಪ್ರಸಾದ ಎಲ್ಲ ಹಂಚ್ತಾರೆ. ಆವಾಗಿಂದ ಪ್ರಸಾದ ಎಲ್ಲ ತಗೊಂಡು ಹೋಗಿ ತುಂಬ ಜನ ಬರ್ತಾರೆ, ಲಕ್ಷಾಂತರ ಜನ ಕೂಡ ಸೇರೋ ಒಂದು ಇದಿರುತ್ತೆ. ಅದರಿಂದ ನಾನು ಹೇಳ್ತಾ ಇರೋದು, ತುಂಬ ಜನಕ್ಕೆ ಗೊತ್ತಿಲ್ಲ. ಈ ಒಂದು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಆದಷ್ಟು. ಯಾವಾಗ ಸರ್ ಜಾತ್ರೆ ಯಾವಾಗ ಅಂತ ಹೇಳ್ತಾ ಇದ್ದಾರೆ. ಅದರಿಂದ ಪಾಂಪ್ಲೆಟ್ಸ್ ಬೇಕಂದರೆ ನಾನು ವಾಟ್ಸಪ್ ನಂಬರಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿ, ಮತ್ತು ಸೆಂಡ್ ಮೀ ಅಂತ ಕೇಳಿದ್ರೆ ನಾನು ಕೂಡ ವಾಟ್ಸಪ್ ಮಾಡ್ತೀನಿ ಪಾಂಪ್ಲೆಟ್ಸು. ತುಂಬ ಜನ ಬೇಕು ಅನ್ನೋರಿಗೆ, ಬೇಡ ಅನ್ನೋರು ಈ ವಿಡಿಯೋನೇ ನೋಡಿ ಶೇರ್ ಮಾಡಿ. ಇದು ಕೆಲವರು 2ನೇ ತಿಂಗಳು 1ನೇ ತಾರೀಕು ಇದೆಯಲ್ಲ ಸರ್ ಆ ಜಾತ್ರೆ ಅಂತ ಕೇಳ್ತಾ ಇದ್ದಾರೆ ಕೆಲವರು. 2ನೇ ತಿಂಗಳು 2ನೇ ತಾರೀಕಿದೆ ಅಂತ. ಅದಲ್ಲ, ಮೈನ್ ಜಾತ್ರೆ ಬಂದುಬಿಟ್ಟು ಜನವರಿ 5ನೇ ತಾರೀಕು ಇರೋದೇ ಮೈನ್ ಜಾತ್ರೆ. ಅವಾಗೇ ಜಾಸ್ತಿ ಜನ ಸೇರೋದೆಲ್ಲ, ಲಕ್ಷಾಂತರ ಜನ. ಅದು ಅಷ್ಟೊಂದು ಜನ ಸೇರಲ್ಲ, ಅದು ಸೃಷ್ಟಿ ಅಷ್ಟೇ. ಇದು ಜನವರಿ 5ನೇ ತಾರೀಕು ನಡೆಯೋದೇ ತುಂಬ ಜನ ಸೇರ್ತಾರೆ.